ನಾನು ಫಸ್ಟು ರಿಲೀಸ್ ಎ ಚಿತ್ ಎ ಚಿತ್ರ ಆ್ಯಕ್ಚುಲಿ ಕ್ಯಾಸೆಟಲ್ಲಿ ರಿಲೀಸ್ ಆಗಿದ್ದು ಆ ಟೈಮ್ ಬೇರೆ ಯಾವುದು ವಾಮೆಟ್ ಇರಲಿಲ್ಲ ಆಮೇಲೆ ಸೆಕೆಂಡ್ ಉಪೇಂದ್ರ ಬಂದಾಗ ಸಿ ಡಿ ಫಸ್ಟ್ ಟೈಮ್ ರಿಲೀಸ್ ಮಾಡಿದರು ಆ ಚೇಂಜು ಅದೊಂದು ಚೇಂಜ್ ಓವರ್ ಪೀರಿಯಡ್ ಆ ಟೈಮಲ್ಲಿ ನಾನು ಬಂದಿದ್ದು ಈಗ ಆಫ್ಕೋರ್ಸ್ ಈಗ ಮುಂಚೆ ಕ್ವಾಲಿಟಿಗೆ ಸಿಕ್ಕಾಪಟ್ಟೆ ಬೆಲೆ ಇತ್ತು ಕಾರಣ ಒಂದು ಕ್ಯಾಸೆಟಲ್ಲಿ ಅಷ್ಟು ಚೆನ್ನಾಗಿ ಕ್ವಾಲಿಟಿ ಬರ್ತಾ ಇರಲಿಲ್ಲ ಅಂತ ಸಿ ಡಿ ಬಂತು ಸಿ ಡಿಯಿಂದ ಇನ್ನೊಂದು ಪ್ರಾಬ್ಲಮ್ ಆಗಿದ್ದು ಪೈರಸಿ ಜಾಸ್ತಿ ಆಯಿತು ಈಗ ಏನಾಗುತ್ತೆ ಅಂದರೆ ಒಂದೊಂದು ಫೈಲು ಎಂಬತ್ತು ಎಮ್ ಬಿ ಫೈಲ್ ಇರುತ್ತೆ ಇದನ್ನು ಕಂಪ್ರೆಸ್ ಮಾಡಿ ಎರಡು ಎಮ್ ಬಿ ಮೂರು ಎಮ್ ಬಿ ಮಾಡಿ ಒಂದು ಪೆನ್ ಡ್ರೈವಲ್ಲಿ ಸಿಕ್ಕಾಪಟ್ಟೆ ಸಾಂಗ್ಸ್ ಹಾಕ್ಬಿಡ್ತಾರೆ ಸೊ ಡೆಫಿನೆಟ್ಲಿ ಕ್ವಾಲಿಟಿ ಕಮ್ಮಿ ಆಗುತ್ತೆ ಇದೊಂದು ನೆನಪು ಮಾಡೋಕ್ಕೆ ನಮ್ಮ ಆ್ಯಕ್ಚುಲಿ ಲಿಖಿತ್ ಪ್ರೊಡಕ್ಷನ್ ಐಡಿಯಾ ಇದು ಆ್ಯಕ್ಚುಲಿ ತುಂಬ ಖುಷಿಯಾಯಿತು ಆ್ಯಂಡ್ ಫಿಲ್ಮ್ ಆ್ಯಕ್ಚುಲಿ ಇದರಲ್ಲಿ ಸಾಂಗ್ಸ್ ಅಂತ ಇರಲಿಲ್ಲ ನಾನು ಆ್ಯಕ್ಚುಲಿ ಫಿಲ್ಮು ನೀವೆಲ್ಲ ರೆಡಿ ಮಾಡಿ ಬನ್ನಿ ಆಮೇಲೆ ನೋಡಿ ಮಾಡೋ ಬ್ಯಾಕ್ ಗ್ರೌಂಡ್ ಮಾಡ್ತೀನಿ ಅಂತ ಹೇಳಿದ್ದು ಬಟ್ ಆ್ಯಕ್ಚುಲಿ ಮಾಂಟಾಜಸ್ ಒಂದಷ್ಟು ಪೋರ್ಷನ್ಸ್ ಇತ್ತು ಅಲ್ಲಿಗೆ ಫಿಲ್ಡ್ ಅಪ್ ಮೂರು ಸಾಂಗ್ ರೆಕಾರ್ಡ್ ಮಾಡಿ ಹಾಕಿದ್ವಿ ಸೊ ಹೊಸ ಡೈರೆಕ್ಟ್ರು ಹೊಸ ಡೈರೆಕ್ಟ್ರ್ ಅಂದರೆ ವಿನಾಯಕ್ ಬಗ್ಗೆ ಹೇಳಬೇಕಂದ್ರೆ ವೆರಿ ಫಸ್ಟ್ ಡೈರೆಕ್ಷನಲ್ಲಿ ನೀವು ಬರ್ದುಕೊಡ್ತೀನಿ ಹೊಸ ಬಂದು ಅನ್ಸಲ್ಲ ಈ ಲುಕ್ಸ್ ವೆರಿ ಎಕ್ಸ್ಪೀರಿಯನ್ಸ್ಡ್ ಪಿಕ್ಚರ್ನ ಫ್ಲೋ ತುಂಬ ಚೆನ್ನಾಗಿ ಮಾಡಿದ್ದಾನೆ ಅಂದರೆ ಈಗೇನೊಂದು ಫ್ಲೋ ಇದೆ ಇಟ್ ಟೇಕ್ಸ್ ಆಫ್ ಸ್ಲೋ ಟೇಕ್ ಆಫ್ ಪರ್ಫಾರ್ಮೆನ್ಸ್ ಅಷ್ಟೇ ಎಲ್ಲರೂ ಐ ಥಿಂಕ್ ಎಲ್ಲ ಆ್ಯಕ್ಟರ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಖುಷಿ ಐ ಕ್ಯಾನ್ ಸೇ ಶಿ ವಾಸ್ ಜಸ್ಟ್ ಎಮಿ ಯಾಕೆಂದರೆ ಪಾತ್ರನ ಕರೆಕ್ಟ್ ಯೂಸ್ ಮಾಡೋದು ಪಾತ್ರೆ ಸಿಗೋದು ಮುಖ್ಯ ಅಲ್ಲ ಅದಕ್ಕೆ ಅದನ್ನು ಹೆಂಗೆ ಚೆನ್ನಾಗಿ ಯುಟಿಲೈಸ್ ಮಾಡೋದು ಅಂತ ಅದು ಮುಖ್ಯ ಶಿ ಇಸ್ ಡನ್ ಅ ವೆರಿ ಗುಡ್ ಜಾಬ್ ಟೋಟಲ್ ಪ್ರಾಜೆಕ್ಟ್ ಚೆನ್ನಾಗಿ ಬಂದಿದೆ ದಟ್ಸ್ ವಾಟ್ ಐ ಆಮ್ ಹ್ಯಾಪಿ ವಿತ್ ಅಫ್ಕೋರ್ಸ್ ಸಾಂಗ್ ಅವ್ರ ಖುಷಿ ಸಾಂಗ್ ಬಗ್ಗೆ ನಾನು ಮಾತಾಡೋದಕ್ಕಿಂತ ಅವ್ರು ಮಾತಾಡೋದು ಬೆಟರ್ ಸೊ ಅಪೋಸ್ ತ್ರೀ ಸಾಂಗ್ ತ್ರೀ ಸಾಂಗ್ಸ್ ಇದೆ ಈ ಫಿಲ್ಮಲ್ಲಿ ಆ ಫಿಲ್ಮ್ ಅಸ್ ಕಮ್ಔಟ್ ಮಾಡೋದು ರಿಯಲಿ ಗುಡ್ ತುಂಬ ಚೆನ್ನಾಗಿ ಇನ್ನ ಇದೆ ತುಂಬ ಇದೆ ಇನ್ನು ನನ್ನ ಲೆಕ್ಕದಲ್ಲಿ ಒಂದು ಗೋಡೌನ್ ಥರ ಇದೆ ಎಲ್ಲ ನನ್ನ ಹಳೆ ಕ್ಯಾಸೆಟ್ಸು ಯಾಕಂದರೆ ಮುಂಚೆ ನಮಗೆ ಒಂದು ಇನ್ನೂರು ಕ್ಯಾಸೆಟ್ಗೆ ಹೀಗೆ ಕೊಡ್ತಾ ಕೊಡ್ತಾಯಿದ್ರು ನೂರು ಕ್ಯಾಸೆಟು ಫ್ರೆಂಡ್ಸಿಗೆ ಕೊಡೋಕ್ಕೆ ನಮಗೆ ಅಂತ ಕೊಡ್ತಾಯಿದ್ದು ಸೊ ಯೂಶಲ್ ಸ್ಟಾಕ್ ಇರುತ್ತೆ ನಂದು ಹೆಚ್ಚಾಗಿ ಐ ಥಿಂಕ್ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಆಫ್ ಮೈ ಕಲೆಕ್ಷನ್ಸ್ ಕ್ಯಾಸೆಟ್ ಹತ್ರ ಇದೆ ಇನ್ನೂ ಇದೆ ಇನ್ನೂ ಇಟ್ಕೊಂಡಿದ್ದೀನಿ ಭದ್ರವಾಗಿ ಅದರಲ್ಲಿ ಏನೋ ಆರ್ಟ್ ವರ್ಕ್ ಮಾಡೋಣ ಅಂತ ಇದ್ದೀವಿ ಬಟ್ ಇದನ್ನು ಮರ್ತಿದ್ದಾರೆ ಯಾಕೆಂದರೆ ಇವತ್ತು ಪ್ಲೇಯರ್ಸ್ ಇಲ್ಲ ಆಮೇಲೆ ಈ ಫಾರ್ಮ್ಯಾಟ್ ಮ್ಯಾಗ್ನೆಟಿಕ್ ಟೇಪ್ ಫಾರ್ಮೆಟ್ಟು ಈಗ ಇಟ್ಸ್ ಇಟ್ಸ್ ಜಸ್ಟ್ ವ್ಯಾನಿ ಸ್ಟೌ ತುಂಬ ಜನ ಗೊತ್ತು ಇದನ್ನು ನೋಡಿರಲಿಲ್ಲ ನೋಡೋ ಇರೋಕ್ಕಿಲ್ಲ ಅದು

ಆಫ್ಕೋರ್ಸ್ ಟ್ರೆಂಡ್ ಸ್ವಲ್ಪ ಯಾಕೆಂದರೆ ಒಂದೊಂದು ಟೈಮಲ್ಲಿ ಒಂದೊಂದು ಒಂದೊಂದು ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ ಆ ಟ್ರೆಂಡಿಗೆ ತಕ್ಕಂತೆ ಹೋಗೋದು ಬಿಟ್ಟರೆ ಸಂಗೀತ ಯಾವತ್ತು ಶಾಶ್ವತ ಸಂಗೀತನೂ ಎಲ್ಲ ಎಲ್ಲ ಟೈಮ್ ಎಲ್ಲರೂ ಎಪ್ರಿಷಿಯೇಟ್ ಮಾಡ್ತಾರೆ